ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಸಪ್ತಚಕ್ರ ವ್ಯಕ್ತಿಗಳಲ್ಲಿರುವ 7 ಶಕ್ತಿ ಕೇಂದ್ರಗಳು. ಸನಾತನ ಧರ್ಮದಲ್ಲಿ 7 ಪವಿತ್ರ ಸಂಖ್ಯೆ. ಒಂದು ವಾರದಲ್ಲಿ 7 ದಿನಗಳು, 7 ಮಂದಿ ಮಹರ್ಷಿಗಳು, ಸಂಗೀತದಲ್ಲಿ 7 ಸ್ವರಗಳು. ಹೀಗೆ ಅನೇಕ ಬಾರಿ ನಮಗೆ ಈ ಸಂಖ್ಯೆ ಎದುರಾಗುತ್ತದೆ. ನಮ್ಮಲ್ಲಿನ ವ್ಯಕ್ತಿತ್ವದ 7 ಚಕ್ರಗಳು ಅಥವಾ ಶಕ್ತಿ ಕೇಂದ್ರಗಳ ಬಗ್ಗೆ ತಿಳಿಸಿಕೊಳ್ಳೋಣ. ಸೃಷ್ಟಿಯಲ್ಲಿ ಅನೇಕ ರೀತಿಯ ವಸ್ತುಗಳು ಕಂಡುಬಂದರೂ ಅವೆಲ್ಲವೂ ಶಕ್ತಿಯ ವಿವಿಧ ರೂಪಗಳೆಂದು ನಮಗೆ ತಿಳಿದಿದೆ. ಅದು E = mc². ಈ ಮೂಲ ಶಕ್ತಿ ಅಥವಾ ಚೈತನ್ಯವನ್ನು ಅದರ ಪರಮಶುದ್ಧ ಅವ್ಯಕ್ತ ರೂಪದಲ್ಲಿ ಬ್ರಹ್ಮವೆಂದು ಕರೆಯುತ್ತೇವೆ. ಅದುವೇ ಸೂಕ್ಷ್ಮ ಅಥವಾ ಭೌತಿಕ ರೂಪದಲ್ಲಿ ವ್ಯಕ್ತವಾದಾಗ ಈ ಜಗತ್ತಾಗಿ ಕಾಣುತ್ತದೆ. ನಮ್ಮ ಶಾಸ್ತ್ರಗಳಲ್ಲಿ ಬ್ರಹ್ಮ ಸತ್ಯ ಜಗನ್ಮಿಥ್ಯ ಎಂದು ಹೇಳಿದ್ದಾರೆ. ಇದರ ಅರ್ಥವೇನೆಂದರೆ ಅವು ಎರಡಲ್ಲ, ಒಂದೇ. ಬ್ರಹ್ಮವೇ ಮಾಯೆಯಿಂದಾಗಿ ಜಗತ್ತಾಗಿ ತೋರುತ್ತದೆ. ನಮ್ಮ ಶರೀರದಲ್ಲಿ 7 ಶಕ್ತಿಯ ಕೇಂದ್ರಗಳಿವೆ. ಇವುಗಳನ್ನು ನಾವು ವಿದ್ಯುತ್ ಶಕ್ತಿಯ ಸಂವಹನಾ ಜಾಲದಲ್ಲಿನ 7 ನಗರಗಳಿಗೆ ವಿದ್ಯುತ್ತನ್ನು ಒದಗಿಸುವ 7 ಉಪ ನಿಲ್ದಾಣಗಳಿಗೆ ಹೋಲಿಸಬಹುದಾಗಿದೆ. ದೇಹದಲ್ಲಿರುವ ಕುಂಡಲಿನಿ ಶಕ್ತಿಯನ್ನು ವಿದ್ಯುತ್ ಶಕ್ತಿಗೆ ಹೋಲಿಸಿದರೆ ಅದರ ಸಂವಹನೆಯ ಈ 7 ಉಪನಿಲ್ದಾಣಗಳೇ ಈ 7 ಚಕ್ರಗಳು. ಒಂದೊಂದು ಚಕ್ರ ಅಥವಾ ಶಕ್ತಿ ಕೇಂದ್ರವು ತಂತಿಗಳನ್ನು ಹೋಲುವ ನಾಡಿಗಳ ಮೂಲಕ ದೇಹದ ವಿವಿಧ ಕ್ರಿಯೆಗಳಿಗೆ ಶಕ್ತಿಯನ್ನು ಒದಗಿಸುತ್ತವೆ. ಅವುಗಳು ಯಾವುವು ಎಂದು ಈ ಕೆಳಗಿನಂತೆ ತಿಳಿಯುವ. ಮೊದಲನೆಯದು ಮತ್ತು ಅತ್ಯಂತ ಕೆಳಗಿನ ಚಕ್ರವೆಂದರೆ ಮೂಲಾಧಾರ ಚಕ್ರ. ಇದರ ಸ್ಥಾನವು ದೇಹದಲ್ಲಿನ ಗುದದ್ವಾರ ಹಾಗೂ ಜನನೇಂದ್ರಿಯಗಳ ಮಧ್ಯದ ಸ್ಥಾನ. ಎರಡನೆಯದು ಮತ್ತು ಇದರ ಮೇಲೆಯೇ ಬರುವುದು ಸ್ವಾಧಿಷ್ಠಾನ ಚಕ್ರ. ಇದು ನಾಭಿಯ ಕೆಳಗೆ ಇದ್ದು ಮಾನವನ ಸಂತಾನೋತ್ಪತ್ತಿ ಕ್ರಿಯೆಗೆ ಶಕ್ತಿಯನ್ನು ನೀಡುತ್ತದೆ. ಮೂರನೆಯದು ಮಣಿಪುರ ಚಕ್ರ. ಇದರ ಸ್ಥಾನವು ನಾಭಿಯಲ್ಲಿದ್ದು ಜೀರ್ಣಕ್ರಿಯೆ ಹಾಗೂ ಆಹಾರದ ಶಕ್ತಿಯನ್ನು ದೇಹದ ಎಲ್ಲಾ ಭಾಗಗಳಿಗೆ ಪಸರಿಸಿ ದೇಹದಲ್ಲಿ ಉಷ್ಣತೆಯನ್ನು ಉಂಟುಮಾಡುವ ಮತ್ತು ದೇಹದೊಳಗಿನ ಚಲನಗಳಿಗೆ ಅಗತ್ಯವಾದ ಶಕ್ತಿ ಒದಗಿಸುತ್ತದೆ. ನಾಲ್ಕನೆಯದಾದ ಅನಾಹತ ಚಕ್ರ. ಇದು ಹೃದಯ ಭಾಗದಲ್ಲಿದ್ದು ಶ್ವಾಸಕೋಶಗಳಿಂದ ನಡೆಯುವ ಶ್ವಾಸೋಚ್ಛ್ವಾಸ ಹಾಗೂ ರಕ್ತ ಪರಿಚಲನಾ ಕ್ರಿಯೆಗೆ ಶಕ್ತಿಯನ್ನು ಒದಗಿಸುವುದಲ್ಲದೆ ಮಾನವನ ಭಾವನೆಗಳನ್ನು ನಿಯಂತ್ರಿಸುತ್ತದೆ. ಐದನೆಯದಾಗಿ ವಿಶುದ್ಧಿ ಚಿತ್ರ. ಇದರ ಸ್ಥಾನವು ಗಂಟಲಿನ ಭಾಗದಲ್ಲಿದ್ದು ನಮ್ಮ ಯೋಚನೆ ಭಾವನೆಗಳನ್ನು ವ್ಯಕ್ತಪಡಿಸುವ ಮಾತುಗಳಿಗೆ ಶಕ್ತಿಯನ್ನು ಒದಗಿಸುತ್ತದೆ. ಆರನೆಯದಾಗಿ ಆಜ್ಞಾಚಕ್ರ. ಇದು ಭೂಮಧ್ಯದಲ್ಲಿದ್ದು ಮಾನವನ ಬಾಹ್ಯದೃಷ್ಟಿ ಹಾಗೂ ಅಂತರಂಗ ದೃಷ್ಟಿಗಳಿಗೆ ಅಗತ್ಯವಾದ ಶಕ್ತಿಯನ್ನು ನೀಡುತ್ತದೆ. ಏಳನೆಯದು ಪರಮೋನ್ನತವಾದ ಸಹಸ್ರಾರ ಚಕ್ರ. ಇದರ ಸ್ಥಾನವು ನೆತ್ತಿಯ ಮೇಲಿನ ಬ್ರಹ್ಮರಂಧ್ರದಲ್ಲಿರುತ್ತದೆ. ಕುಂಡಲಿನಿ ಶಕ್ತಿಯು ಸಹಸ್ರಾರ ಚಕ್ರವನ್ನು ಪ್ರವೇಶಿಸಿದಾಗ ಮಾನವನಿಗೆ ಮನೋದೇಹಗಳಿಗೆ ಅತೀತವಾದ ಆತ್ಮನ ಅನುಭವವಾಗಿ ಪರಮಾನಂದ ಲಭ್ಯವಾಗುತ್ತದೆ. ಆದ್ದರಿಂದ ಸಾಧಕರು ಸಾಧನೆಯ ಪಥದಲ್ಲಿ ತಮ್ಮ ಎಲ್ಲಾ ಶಕ್ತಿಗಳನ್ನು ದುರ್ವ್ಯಯವಿಲ್ಲದೆ ಕೇಂದ್ರೀಕರಿಸಿ ಸಹಸ್ರಾರ ಚಕ್ರದೆಡೆಗೆ ಕೊಂಡೊಯ್ಯಲು ಪ್ರಯತ್ನಿಸುತ್ತಾರೆ. ಈ ಸಾಕ್ಷಾತ್ಕಾರದ ಪಥವನ್ನು ಹಠಯೋಗ ಎಂದು ಕರೆಯುತ್ತಾರೆ. ಧನ್ಯವಾದಗಳು. ಮಾಹಿತಿ ಸಂಗ್ರಹ ಕೃಷ್ಣಮೂರ್ತಿ ಆರ್ ಚಿಂತಾಲ್.